ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಮುಂಬರುವ ಲೋಕಸಭಾ ಚುನಾವಣೆಗೆ ಹೊಸ ಮುಖಕ್ಕೆ ಅವಕಾಶವನ್ನು ನೀಡಿ ಬಿಜೆಪಿ ಕಾರ್ಯಕರ್ತ ವಿವೇಕ್ ನಾಯ್ಕ್ ಆಗ್ರಹ. ನಾಯಕರುಗಳು ಭಟ್ಕಳದ ಹೆಸರನ್ನು ಹೇಳಿಕೊಂಡು ಅಧಿಕಾರ ಹಿಡಿದರೆ ಹೊರತು ಭಟ್ಕಳದ ಅಭಿವೃದ್ಧಿ ಮಾತ್ರ ಶೂನ್ಯ. ಜಿಲ್ಲೆಯಲ್ಲಿ ಅನಂತಮೂರ್ತಿ ಹೆಗಡೆಗೆ ಟಿಕೆಟ್ ನೀಡುವಂತೆ ಬಿಜೆಪಿ ಕಾರ್ಯಕರ್ತರ ಆಗ್ರಹ. ಮುಂಬರುವ ಕೇಂದ್ರದ ಲೋಕಸಭಾ ಚುನಾವಣೆಗೆ ಜಿಲ್ಲೆಯಲ್ಲಿ ಈ ಬಾರಿ ಹೊಸ ಮುಖಕ್ಕೆ ಅವಕಾಶವನ್ನು ನೀಡಬೇಕು. ಅನಂತಮೂರ್ತಿ ಹೆಗಡೆಯವರಿಗೆ ಬಿಜೆಪಿಯಿಂದ ಟಿಕೆಟ್ ನೀಡಿದರೆ ಕಾರ್ಯಕರ್ತರಾದ ನಾವು ಬೆಂಬಲಿಸುತ್ತೇವೆ ಎಂದು ಬಿಜೆಪಿ ಕಾರ್ಯಕರ್ತ ವಿವೇಕ್ ನಾಯ್ಕ್ ಹೇಳಿದರು. ಅವರು ಭಟ್ಕಳದ ಖಾಸಗಿ ಹೋಟೆಲ್ ಒಂದರಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡುತ್ತಾ, ಜಿಲ್ಲೆಯ ಅಭಿವೃದ್ಧಿ ಶೂನ್ಯವಾಗಿದ್ದು, ಹಿಂದುತ್ವದ ಅಡಿಯಲ್ಲಿ ಕಾರ್ಯಕರ್ತರಾದ ನಾವು ಯಾವಾಗಲೂ ಕೆಲಸವನ್ನು ಮಾಡಿಕೊಂಡು ಬರುತ್ತಿದ್ದೇವೆ. ಆದರೆ ನಮ್ಮ ಜಿಲ್ಲೆ ಅಭಿವೃದ್ಧಿ ಶೂನ್ಯವಾಗಿದೆ. ಯುವಕ ಯುವತಿಯರಿಗೆ ಉದ್ಯೋಗದ ಕೊರತೆ ಇದೆ. ಭಟ್ಕಳದ ಹೆಸರನ್ನು ಹೇಳಿಕೊಂಡು ಎಲ್ಲ ನಾಯಕರು ಅಧಿಕಾರವನ್ನೇ ಹಿಡಿದಿದ್ದಾರೆ. ಆದರೆ ಅವರು ಭಟ್ಕಳಕ್ಕೆ ಕೊಟ್ಟ ಕೊಡುಗೆ ಮಾತ್ರ ಶೂನ್ಯವಾಗಿದೆ. ಚುನಾವಣೆ ಬಂದಾಗ ಕೆಲವು ನಾಯಕರಿಗೆ ಭಟ್ಕಳ ಮತ್ತು ಉತ್ತರ ಕನ್ನಡ ಜಿಲ್ಲೆಯ ನೆನಪಾಗುತ್ತದೆ. ಹಿಂದೆ ಚುನಾವಣಾ ಸಂದರ್ಭದಲ್ಲಿ ಉತ್ತರ ಕನ್ನಡದಲ್ಲಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮಾಡುವುದಾಗಿ ಆಶ್ವಾಸನೆ ಕೊಟ್ಟು ಹೋದರೆ ಹೊರತು ಯಾವುದೇ ಅಭಿವೃದ್ಧಿ ಕಾರ್ಯವನ್ನು ಅಧಿಕಾರ ಹಿಡಿದ ಮೇಲೆ ಮಾಡಲಿಲ್ಲ. ಈ ಎಲ್ಲ ಕಾರಣಗಳನ್ನು ಮುಂದಿಟ್ಟುಕೊಂಡು ಈ ಬಾರಿ ಬಿಜೆಪಿ ಹೊಸ ಮುಖಗಳಿಗೆ ಅವಕಾಶವನ್ನು ನೀಡಬೇಕು. ಜಿಲ್ಲೆಯ ಅನಂತಮೂರ್ತಿ ಹೆಗಡೆಯವರಿಗೆ ಈ ಬಾರಿ ಬಿಜೆಪಿ ಟಿಕೆಟ್ ಅನ್ನು ನೀಡಬೇಕು. ಅವರು ಜಿಲ್ಲೆಯಲ್ಲಿನ ಟಿಕೆಟ್ ಆಕಾಂಕ್ಷಿಗಳ ಸಾಲಿನಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಆದ್ದರಿಂದ ಈ ಬಾರಿ ಟಿಕೆಟ್ ಅನಂತಮೂರ್ತಿ ಹೆಗಡೆಯವರಿಗೆ ನೀಡಬೇಕು ಎಂದು ಅವರು ಆಗ್ರಹಿಸಿದರು. ಒಂದು ವೇಳೆ ಬಿಜೆಪಿ ಅನಂತಮೂರ್ತಿ ಹೆಗಡೆಯವರಿಗೆ ಟಿಕೆಟ್ ನೀಡದೆ ಅವರು ಸ್ವತಂತ್ರವಾಗಿ ನಿಂತಲ್ಲಿ ತಾವು ಅವರನ್ನು ಬೆಂಬಲಿಸುತ್ತೀರೋ ಎಂದು ಪತ್ರಕರ್ತರು ಪ್ರಶ್ನೆ ಕೇಳಿದಾಗ, ಇಲ್ಲ, ಅವರು ಬಿಜೆಪಿಯಿಂದ ಟಿಕೆಟ್ ಪಡೆದು ಚುನಾವಣೆಗೆ ಸ್ಪರ್ಧಿಸಿದರೆ ಮಾತ್ರ ನಾವು ಅವರನ್ನು ಬೆಂಬಲಿಸುತ್ತೇವೆ, ಇಲ್ಲವಾದಲ್ಲಿ ಬೆಂಬಲಿಸಲಾರೆವು ಎಂದು ಹೇಳಿದರು.
ಈಗೂ ಉದ್ಯೋಗ ಬೇಕಂತಂದ್ರೆ ಬೆಂಗಳೂರು ಇಂಥ ಕ್ಷೇತ್ರಕ್ಕೆ ಹೋಗ್ಬೇಕಾಗ್ತದೆ. ನಮಗೊಂದು ಉದ್ಯೋಗ ಸೃಷ್ಟಿಗಿಲ್ಲ. ನಮ್ಮ ಹಿಂದೂ ಯುವತಿಯರು ಹಾಗೆ ಬೆಂಗಳೂರು ಕಡೆಯೇ ಮುಖ ಮಾಡಬೇಕಾಗ್ತದೆ. ಇಲ್ಲ ಬೇರೆ ಕಡೆ ಹೋಗ್ತಾ ಕೆಲಸ ಮಾಡುವಂಥ ಪರಿಸ್ಥಿತಿ ಬಂದ ಒಂದು ಕೈಗಾರಿಕಾ ಒಂದು ಒಂದು ಭಟ್ಕಳದಂಥ ಕ್ಷೇತ್ರದಲ್ಲಿ ಒಂದು ಕೈಗಾರಿಕಾ ಇದ್ರದ್ದು ವ್ಯವಸ್ಥೆ ಮಾಡಿಕೊಡ್ಲಿಲ್ಲ. ಯಾರು ಬಂದರೂ ಮಾಡಿಕೊಡ್ತೇವೆ, ಬೇಕಾ ಅಧಿಕಾರ ಒಂದು ಅನುಭವಿಸ್ತಾರೆ ಬಿಟ್ಟರೆ ಬೇರೆ ಯಾವುದೂ ಇರಲ್ಲ. ಆ ಆಲೋಚನೆ ಹೊತ್ತು ಒಬ್ಬ ನಾಯಕ ಬರ್ಬೇಕನ್ನೋದು ನಮ್ಮ ಆಸೆ. ಹಿಂದುತ್ವದ ಅಭಿವೃದ್ಧಿ ಜೊತೆ ಜೊತೆಗೆ ಒಂದು ಆ, ಅಭಿವೃದ್ಧಿ ಮಂತ್ರವನ್ನು ಹೊತ್ತು ಒಬ್ಬ ನಾಯಕ ಬೇಕನ್ನೋದು ನಮ್ಮೆಲ್ಲರೂ ಒಕ್ಕಲದ ಆಸೆ. ನಾವು ಬಿಜೆಪಿ ಪ್ರಮುಖರಲ್ಲಿ ನಾವೆಲ್ಲ ಸೇರುವುದೇ ಅದೇ ಆ ವಿಷಯಕ್ಕೆ. ಭಟ್ಕಳ ಎಲ್ಲಕ್ಕೂ ಕೇಂದ್ರ ಬಿಂದು. ಭಟ್ಕಳದ ಹೆಸರು ಹೇಳ್ಕೊಂಡು ಎಲ್ಲರೂ ವಿನ್ನಾಗಿ ಹೋಗ್ತಾರೆ ಬಿಟ್ಟು ಆದ್ರೆ ಭಟ್ಕಳಕ್ಕೆ ಏನು ಕೊಡುಗೆ ಇಲ್ಲ. ಭಟ್ಕಳದಲ್ಲಿ ಏನಾಯ್ತು ಏನು ಯಾವ ವಿಚಾರದಲ್ಲೂ ಇಲ್ಲ. ನಗರ ಭಾಗದಲ್ಲಿ ಹಿಂದೂಗಳ ಪರಿಸ್ಥಿತಿ ಏನಾಗಿದೆ ಅಂತ ನೋಡುವಂತ ಪರಿಸ್ಥಿತಿನೇ ಯಾವುದಿಲ್ಲ. ನಾವೆಲ್ಲ ನಶಿಸಿ ಹೋಗ್ತಿದ್ದೇವೆ ಹಿಂದೂಗಳ ನಗರ ಭಾಗದಲ್ಲಿ. ಆದ್ರೆ ಒಗ್ಗಟ್ಟಾಗಬೇಕು. ಸಂಘಟನೆ ಆ, ನುಚ್ಚಿನೂರಾಗಿದೆ. ಸಂಘಟನೆ ವಿಚಾರದಲ್ಲೂ ಒಗ್ಗಟ್ಟಿಲ್ಲ ಆಗಿದೆ. ಈಗ ಕುಂದ ಬೈಂದೂರು ಅಂತ ಅಥವಾ ಸೌತ್ ಕೆನರಾ ಅಂತ ಕ್ಷೇತ್ರ ತಕೊಂಡ್ರೆ ಅಲ್ಲಿ ಹಿಂದುತ್ವದ ಬೆಲ್ಟ್ ಅಲ್ಲಿ ಬರುವಾಗ ಸಂಘಟನೆಯೂ ಹಾಗೆ ಇದೆ. ಅಲ್ಲಿ ಯಾರೇ ನಿಂತರು ವಿನ್ ಆಗ್ತಾರೆ. ಅಲ್ಲಿ ಎಲ್ಲ ವಿಚಾರದಲ್ಲೂ ಅಭಿವೃದ್ಧಿನೂ ಇದೆ, ಆ, ಹಿಂದುತ್ವನೂ ಇದೆ. ಆದ್ರೆ ನಮ್ಮ ಭಟ್ಕಳದ ಉತ್ತರ ಕನ್ನಡದಲ್ಲಿ ಉತ್ತರ ಕನ್ನಡದ ಆ, ಏನು ಹೆಸರು ಕರೋದು ಕೆಲವು ಎಲೆಕ್ಷನ್ ಬಂದಾಗ ಗೊತ್ತಾಗ್ತದೆ ಬಿಟ್ರೆ ಉತ್ತರ ಕರ್ನಾಟಕ ಅಂತಾನೆ ನಮ್ಮ ಸಂಪೂರ್ಣ ವಿಚಾರ. ನಮ್ದು ಯಾವುದ್ರಲ್ಲೂ ಅಭಿವೃದ್ಧಿಗಿಲ್ಲ. ಈಗ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ಆ, ಎಷ್ಟೆಲ್ಲ ಹೋರಾಟ ನಡೆದ್ರು ಯಾರೊಬ್ರು ಕೈ ಜೋಡಣೆ ಇಲ್ಲ. ಅದ್ರಲ್ಲಿ ಎಲ್ಲ ಬಂದ್ರು ಆಶ್ವಾಸನೆ ಕೊಟ್ಟರು ಹೋದ್ರು ಬಿಟ್ರೆ ಯಾರೊಬ್ಬರಿಂದ ಅಭಿವೃದ್ಧಿ ಆಗ್ತಾ ಇಲ್ಲ. ಈಗೂ ನಾವು ಒಂದು ಆಕ್ಸಿಡೆಂಟ್ ಆಯ್ತು, ಒಂದು ಹೆಚ್ಚಿನ ಚಿಕಿತ್ಸೆಗಾಗಿ ಮಣಿಪಾಲ್ ಅಂತ ಅವಲಂಬಿಸೋದು ಬಿಟ್ರೆ ಬೇರೆ ಕಡೆ ಇಲ್ಲ. ಮನ್ಸು ಮಾಡಿದ್ರೆ ಎಲ್ಲ ಮಾಡ್ಬೋದು, ಹಿಂದುತ್ವನೂ ಇರಲಿ ಅಭಿವೃದ್ಧಿನೂ ಇರಲಿ, ಆ ವಿಚಾರದಾಗ ಬರ್ಬೇಕಾಗ್ತದೆ. ಇದೆಲ್ಲ ಗಣನೆ ತಕೊಂಡ್ರೆ ಈಗ ಹೊಸ ಮುಖ ಆಗಿ ಅನಂತ ಮೂರ್ತಿ ಹೆಗ್ಡೆ ಅವ್ರು ಬರ್ತಾ ಇದ್ದಾರೆ. ಚಾರಿಟಬಲ್ ಟ್ರಸ್ಟ್ ಮಾಡ್ಕೊಂಡು ಒಳ್ಳೆ ಕಾರ್ಯ ಮಾಡಿದ್ದಾರೆ. ಈಗ ಅವರು ಒಂದು ಸತತ ಒಂದು ವರ್ಷದಿಂದ ಹೋರಾಟ ನಡೆಸ್ತಿದ್ದಾರೆ. ಬಿಜೆಪಿ ಸದಸ್ಯತ್ವನು ಪಡ್ಕೊಂಡಿದ್ದಾರೆ. ನರೇಂದ್ರ ಮೋದಿಗೋಸ್ಕರ ಅವರು ಮಹಾರುದ್ರ ಯಾಗ ಮಾಡಿ ಹತ್ತು ಲಕ್ಷ ಲೆಕ್ಕ ಖರ್ಚು ಮಾಡಿ ಮಹಾರುದ್ರ ಯಾಗ ಮಾಡಿದ್ದಾರೆ. ಆಯಾ ಇದು ಆರ್ ಎಸ್ ಎಸ್ ಹಿನ್ನೆಲೆಯೂ ಇದ್ದಾರೆ ಆಗಿದ್ದಾರೆ. ಹಿಂದುತ್ವವೂ ಇದೆ, ಅಭಿವೃದ್ಧಿನೂ ಇದೆ. ಈಗ ಅವ್ರು ರಿಕ್ಷಾ ಡ್ರೈವರ್ಗಾಗಲಿ ಸಣ್ಣ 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 ಏನು ವೃತ್ತಿಪರ ಮಾಡ್ತಿದ್ದಾರೆ ಅವ್ರಿಗೆಲ್ಲದರೂ ಸಹಾಯ ಸಹಕಾರ ಮಾಡೋದ್ರ ಜೊತೆಲಿ ಅಭಿವೃದ್ಧಿನೂ ಮಾಡ್ತಿದ್ದಾರೆ. ಆ, ಅದು ಬೇಕಾಗಿದೆ ನಮ್ಗೆ. ಈಗ ಅವ್ರು ಪಾದಯಾತ್ರೆ ಮಾಡಿದ್ರು, ಯಾವುದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಬೇಕಂತ ಪಾದಯಾತ್ರೆ ಮಾಡಿದ್ರು. ಆ ನಂತರ ಆ, ಶಾಲಾ ಮ- ಸರ್ಕಾರಿ ಶಾಲಾ ಮಕ್ಕಳಿಗೆ ನೀರಿನ ವ್ಯವಸ್ಥೆ ಇಂಥದ್ದೆಲ್ಲ ಮಾಡ್ತಿದ್ದಾರೆ. ಕೊನೆ ಪಕ್ಷ ಅಭಿವೃದ್ಧಿ ಮಂತ್ರ ಇಟ್ಕೊಂಡು ಬರ್ತಾ ಇದ್ದಾರೆ ಅವರು. ಹಿಂದುತ್ವನೇ ಇದೆ ಇದರಲ್ಲಿ. ನಾವು ಹತ್ತೊಂಬತ್ತು ನೂರ ತೊಂಬತ್ತರಿಂದ ಹಿಂದುತ್ವದ ಮೇಲೆ ಆಧಾರದಲ್ಲಿ ಆಯ್ಕೆ ಆಗಿ ಬಂದವರು. ಅಲ್ಲಿ ಅದಕ್ಕೂ ಹಿಂದೊಂದು ಈಗ ಬರ್ತಿರೋದು ಹಿಂದುತ್ವದ ಆಧಾರದ ಮೇಲೆ. ಈಗೂ ಅದೇ ಹಿಂದುತ್ವದ ಮೋದಿ ಹೆಸರಲ್ಲೇ ಆಯ್ಕೆ ಆಗ್ತದೆ. ಈಗ ಒಂದು ಈಗ ಎರಡೂ ಬೇಕಾಗಿದೆ ಜನರಿಗೆ, ಅಭಿವೃದ್ಧಿನೂ ಬೇಕಾಗಿದೆ, ಹಿಂದುತ್ವನೂ ಬೇಕಾಗಿದೆ. ಈ ಕರಾವಳಿ ಬೆಲ್ಟಲ್ಲಿ ಎರಡೂ ನಡೆಯುತ್ತದೆ. ಇದರಲ್ಲಿ ನಮ್ದು ಯಾರ್ದು ಇರೋದಿಲ್ಲ. ನಮ್ಗೆ ಹೊಸ ಮುಖ ಬೇಕು, ಹೊಸ ಅಭ್ಯರ್ಥಿ ಬೇಕು. ನಾವು ಹೋರಾಟ ಮಾಡಿದವ್ರಿಗೆಲ್ಲ ನ್ಯಾಯ ಕೊಟ್ಟಿದ್ದೀವಿ ಎಲ್ಲ. ಹೊಸ ಮುಖ ಬೇಕು ಅನ್ನೋದು ನಮ್ದು ಆಗ್ರಹ. ಅದು ಹೊಸ ಮುಖ ಬೇಕು. ಅದರಲ್ಲಿ ಮುಂಚೂಣಿಗಿರುವ ಅನಂತ ಮೂರ್ತಿ ಹೆಗ್ಡೆ ಇದ್ದಾರೆ, ಅವ್ರಿಗೊಂದು ಅವಕಾಶ ಕೊಡಬೇಕು. ಇದರಲ್ಲಿ ಎಲ್ಲ ಕಡೆ ಪ್ರೆಸ್ ಮೀಟ್ ನಡೀತಾ ಇದೆ, ಅವ್ರಿಗೆ ಕೊಡ್ಬೇಕಂತ ಲೆಕ್ಕದಲ್ಲಿ ನಮ್ದು ಒಂದು ಆಗ್ರಹ ಇದೆ. ಅವ್ರಿಗೆ
ಸಪೋಸ್ ಅವ್ರು ಪಕ್ಷೇತರ ನಿಂತ್ರೆ ನಿಮ್ಮ ಬೆಂಬಲ ಇರ್ತದೆ.
ಯಾರು ಇಲ್ಲ, ನಮ್ಮ ಪಕ್ಷ ಮ- ಪಕ್ಷಕ್ಕೆ ಬಿಜೆಪಿ ಪಕ್ಷಕ್ಕೆ ಹೋಗ್ತದೆ.
ಬಿಜೆಪಿ ಪಕ್ಷದಿಂದ ಕೊಟ್ಟರೆ ಮಾತ್ರ ನೀವು ಬೆಂಬಲ ಮಾಡ್ತೀರಿ.
ಹಾ.
ಈಗ ಇಂಡಿಪೆಂಡೆಂಟ್ ಅವರು ಎಲ್ಲ ಕಡೆಯಲ್ಲೂ ಹೇಳ್ತಾರೆ ತಾವು.
ಇಲ್ಲ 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 ಇಲ್ಲ, ನಾವು ಬಿಜೆಪಿ ಬಿಜೆಪಿ ಪಕ್ಷಕ್ಕೆ ಹೊಸ ಮುಖ ಬೇಕಂತ ಮಾಡ್ತಿದ್ದೇವೆ ಬಿಟ್ರೆ ಬಿಜೆಪಿ ಪಕ್ಷಕ್ಕೆ ಹೊಸ ಮುಖ, ಹೊಸ ಅಭ್ಯರ್ಥಿ ಆಯ್ಕೆ ಆಗಬೇಕು, ಹೊಸ ಮುಖ ಬೇಕು ಅಂತ.
ಬಿಜೆಪಿ ಪಕ್ಷದಿಂದ ಹೊಸ ಅಭ್ಯರ್ಥಿ ಆಗ್ಬೇಕಂತ ನಿಮ್ಮ ಆಗ್ರಹ.
ಅವ್ರನ್ನ ಕೊಟ್ಟರೆ ನಮಗೆಲ್ಲ ಬೆಂಬಲ ಇದೆ.
ಹಾ, ಅವ್ರಿಗೆಲ್ಲ ಕೊಟ್ಟರೆ.
Thank you.
ಈ ಸಂದರ್ಭದಲ್ಲಿ ಬಿಜೆಪಿ ಕಾರ್ಯಕರ್ತರಾದ ಪಾಂಡು ನಾಯ್ಕ್, ಶ್ರೀಧರ್ ನಾಯ್ಕ್ ಹಾಗೂ ವಿವಿಧ ಪದಾಧಿಕಾರಿಗಳು ಹಾಗೂ ಕೆಲವೊಂದು ರಿಕ್ಷಾ ಚಾಲಕರು ಉಪಸ್ಥಿತರಿದ್ದರು. ಕರಾವಳಿ ಸಮಾಚಾರ ನ್ಯೂಸ್ ಬ್ಯೂರೋ.